ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ ಒಂದ್ ಚಾನಲ್ ಆತ್ಮೀದಂತ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಾವು ಕಿರಣ್ ರಾಜ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಕನ್ನಡದ ಮೂಲಕ ಕೊಂಡಿರುವಂತಹ ಕಿರಣ್ ರಾಜ್ ಅವರು ಮತ್ತೆ ಕಿರುತಾರೆ ಕಮ್ ಬ್ಯಾಕ್ ಮಾಡಿದಾರೆ ಅಂತಲೇ ಹೇಳ್ಬೋದು ಹೌದು ಜಿ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂಥ ಕರ್ಣ ಸೀರಿಯಲ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡಿದಾರೆ ಕಿರಣ್ ರಾಜ್ ಅವರು ಅದಲ್ಲದೆ ಇವಾಗೆಲ್ಲ ಕಡೆ ಒಂದು ಸುದ್ದಿ ಆಡ್ತಿರೋದೇನಂತಂದ್ರೆ ಯಾರು ಆಗ್ತಾರೆ ಕಿರಣ್ ರಾಜ್ ಅವರ ಹೀರೋಯಿನ್ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ ಅದಲ್ಲದೆ ಮೋಷ್ಟಪ್ಪ ಭವ್ಯ ಗೌಡ ಹಾಗೂ ರಜನಿ ರಾಘವನ್ ಈ ಮೂರಲ್ಲಿ ಕರ್ಣಗೆ ಯಾರು ಹೀರೋಯಿನ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ಬನ್ನಿ ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಕನ್ನಡದ ಮೂಲಕ ಕಿರುತೆರೆಯ ಸೂಪರ್ ಸ್ಟಾರ್ ಆಗಿ ಮಿಂಚಿದ ನಟ ಕಿರಣ್ ರಾಜ್ ಸಾಲ ಸಾಲ ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ ಕರ್ಣ ಆಗಿ ಟಿವಿ ಪರ್ದೆ ಮೇಲೆ ಮಿಂಚೋಕೆ ಬರ್ತಾ ಇದ್ದಾರೆ ಮಹಿಳಾ ಪ್ರಧಾನ ಕತೆಗಳು ಹೆಚ್ಚಿರುವ ಈ ಕಾಲದಲ್ಲಿ ಧಾರಾವಾಹಿ ಟೈಟಲ್ ಕೂಡ ನಾಯಕಿಯ ಮೂಲಕ ಶುರುವಾಗ್ತಿದೆ ಆದರೆ ಎಲ್ಲೋ ಬೆರಳೆಣಿಕೆಯಷ್ಟು ನಾಯಕನನ್ನು ಒಳಗೊಂಡ ಸೆರೆಗಳು ಬರುತ್ತೆ ಕರ್ಣ ಧಾರಾವಾಹಿ ಟೋಟಲ್ ವಿಭಿನ್ನ ಧಾರಾವಾಹಿ ಅಂತಾನೆ ಹೇಳ್ಬೋದು ಹೌದು ನಾಯಕನ ಪಾತ್ರ ಹಲವು ಆಯಾಮಗಳಲ್ಲಿ ಸಾಗುತ್ತೆ ತೂಕ ಇರುವ ಪಾತ್ರ ಮನೆಯ ದ್ವೇಷದ ನಡುವೆಯೂ ಮಗನಾಗಿ ಕರ್ತವ್ಯ ನಿರ್ವಹಿಸುವುದು ಊರಿಗೆ ಬೇಕಾದ ವ್ಯಕ್ತಿಯಾಗಿರುತ್ತಾನೆ ಕರ್ಣ ಲವರ್ ಬಾಯ್ ಆದರೆ ಮುಂದೆ ಸೈಕೋ ಆಗುತ್ತಾನೆ ಅಲ್ಲಿ ತುಂಬಾ ಟ್ವಿಸ್ಟ್ ಇದೆ ಹೇಳ್ಬೋದು ಕರ್ಣಸ್ ನಾನು ಮುಂದೆ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಏನೇ ಟ್ವಿಸ್ಟ್ ಅಂತೇಳಿ ಅದಲ್ಲದೆ ಹೀಗೆ ಸಾಕಷ್ಟು ಪಫಾರ್ಮೆನ್ಸ್ ಬಯಸುವ ಅದ್ಭುತವಾದ ಪಾತ್ರ ಕಿರಣ್ ರಾಜ್ ಪಫಾರ್ಮೆನ್ಸ್ ಹೇಗಿರಲಿ ಎಂಬುದು ಕುತೂಹಲ ಸಹಜವಾಗಿ ಇದೆ ಸದ್ಯ ಮತ್ತೊಂದು ವಿಚಾರ ಹೆಚ್ಚು ಚರ್ಚೆ ಆಗ್ತಿರೋದು ಬಂದು ಕಿರಣ್ ರಾಜ್ಗೆ ನಾಯಕಿ ಆಗೋರು ಯಾರು ಎಂಬುದು ಹೌದು ಕರ್ಣ ಪ್ರೋಮೋ ಆಗುತ್ತಿದ್ದಂತೆ ಕಿರಣ್ ರಾಜ್ ಅವರಿಗೆ ಶುಭಾಶಯಗಳು ಸುರಿಮಳೆನೆ ಬಂದಿದೆ ಅಂತಾನೆ ಹೇಳ್ಬೋದು ಜೊತೆಗೆ ನಾಯಕಿ ಯಾರಾಗಲಿದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ ಇನ್ನು ಮುಖ್ಯವಾಗಿ ಕೇಳಿ ಬರುತ್ತಿರೋ ಹೆಸರು ಬಂದು ರಜನಿ ರಾಘವನ್ ಮೋಕ್ಷಪೈ ಹಾಗೂ ಬವೇಗೌಡ ಕಿರಣ್ ರಾಜ್ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟಿರ ಚರ್ಚೆ ಮಾಡ್ತಿರೋ ವಿಚಾರ ಬಂದು ನಾಯಕಿಯರ್ ಅಂತಾನೆ ಹೇಳ್ಬಹುದು ರಜನಿ ರಾಘವನ್ ಹಾಗೂ ಕಿರಣ್ ರಾಜ್ ಜೋಡಿ ಕನ್ನಡತಿ ಮೂಲಕ ಸೂಪರ್ ಹಿಟ್ ಆಗಿತ್ತು ಇದೇ ಜೋಡಿ ಮತ್ತೆ ಕಾಣಿಸ್ಕೊಂಬೇಕಂತೇಳಿ ಹರ್ಷ ಭೂವಿ ಫ್ಯಾನ್ಸ್ ಆಶಯ ಕೂಡ ಇನ್ನು ಬಿಗ್ ಬಾಸ್ ಮೂಲಕ ಅಪಾರ ಫ್ಯಾನ್ಸ್ ಸಂಪಾದನೆ ಮಾಡಿರೋ ಮೋಕ್ಷಿತ ಹಾಗೂ ಭವ್ಯಗೌಡ ಹೆಸರು ಕೂಡ ಕೇಳಿ ಬರ್ತಿದೆ ಮೋಕ್ಷಿತನಿ ಕಿರಣ್ ರಾಜ್ಗೆ ಬೆಸ್ಟ್ ಜೋಡಿ ಅಂತಿದ್ದಾರೆ ಇನ್ನೊಂದಿಷ್ಟು ಜನ ಇಲ್ಲ ಇಲ್ಲ ಭವ್ಯನ ಕಿರಣಿಗೆ ಆಗಬೇಕು ಅಂತಿದ್ದಾರೆ ಕಮೆಂಟ್ ಬಾಕ್ಸ್ ನಲ್ಲಿ ತಮ್ಮ ಹೆಚ್ಚಿನ ನಟಿಯನ್ನು ಬೆಂಬಲಿಸಿ ಫ್ಯಾನ್ಸ್ಗಳು ವಾರೇ ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು ಅಂದಾಗೆ ಮೂಲಗಳ ಮಾಹಿತಿ ಪ್ರಕಾರ ರಜನಿ ರಾಘವನ್ ಕೂಡ ಈ ಸೀರಿಯಲ್ ಹೀರೋಯಿನ್ ಆಗ್ತಿಲ್ಲ ಹಾಗೆ ಮೋಕ್ಷಿ ಕೂಡ ಈ ಸೀರಿಯಲ್ ಹೀರೋಯಿನ್ ಆಗ್ತಿಲ್ಲ ಮೂಲಗಳ ಮಾಹಿತಿ ಪ್ರಕಾರ ಭವ್ಯ ಈ ಸೀರಿಯಲ್ ಹೀರೋಯಿನ್ ಆಗ್ತಿದ್ರು ಅಂತಾನೆ ಹೇಳ್ಬೋದು ಹೌದು ಅದಲ್ಲದೆ ಚರ್ಚೆ ಕೂಡ ನಡೆಸ್ತಿದ್ದಾರೆ ಭವ್ಯನೇ ಈ ಸೀರಿಯಲ್ ಹೀರೋಯಿನ್ ಅಂತೇಳಿ ಪಕ್ಕ ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಅದಲ್ಲದೆ ಈ ಸೀರಿಯಲ್ ಇನ್ನೊಂದೇನೆ ಏನಂತಂದ್ರೆ ಈ ಸೀರಿಯಲ್ ಯಾರು ನಿರ್ಮಾಣ ಮಾಡ್ತಿದ್ರು ಅಂತಂದ್ರೆ ಅದು ಬಂದು ಜನಪ್ರಿಯ ನಿರೂಪಕಿ ಹಾಗೂ ನಿರ್ದೇಶಕಿಯಾಗಿರುವಂತಹ ಶ್ರುತಿ ನಾಯ್ಡು ಅವರು ಕರ್ಣ ಸೀರಿಯಲ್ ನಿರ್ಮಾಣ ಮಾಡ್ತೀರ ಅಂತಲೇ ಹೇಳ್ಬೋದು ಈ ಸೀರಿಯಲ್ ಅದ್ಭುತವಾಗಿ ಅಂತ ಹೇಳ್ಬೋದು ಈ ಸೀರಿಯಲ್ ಟ್ವಿಸ್ಟ್ ಅಂಡ್ ಟರ್ನ್ ಅಂತ ತುಂಬಾನೇ ಅದ್ಭುತವಾಗಿರುತ್ತೆ ಈ ಸೀರಿಯಲ್ ಹೀರೋ ಕಣ ಕಾಣಿಸ್ಕೊತಿದ್ರೆ ಹೀರೋಯ್ನಾಗ ಬೊವೆಗೊಡವ್ ಕಾಣಿಸ್ಕೊಂತಾರೆ ಹೇಳಿ ಹೇಳ್ಬೋದು ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನಂತಾರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ವೀಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ ಬಾಯ್